ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಶ್ರೀಕೃಷ್ಣನು ಧರ್ಮರಾಜನೊಡನೆ ಯುದ್ಧ ಪಕ್ಷವನ್ನೇ ಸ್ಥಿರೀಕರಿಸಿ ಲೋಕಾಪವಾದವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ಮಾತ್ರವೇ ತಾನು ಸಂಧಿಗೆ ಪ್ರವರ್ತಿಸುವುದಾಗಿ ಹೇಳಿದುದು ಎಂಬ 72ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಆಮೇಲೆ ಕೃಷ್ಣನು ಧರ್ಮರಾಜನನ್ನು ಕುರಿತು, ಧರ್ಮಪುತ್ರ, ಸಂಜಯನು ಹೇಳಿ ಹೋದ ಮಾತನ್ನು ನಾನು ಕೇಳಿದೆನು, ನಿನ್ನ ಮಾತನ್ನು ಕೇಳಿದೆನು. ಆ ಕೌರವರ ಮತ್ತು ನಿನ್ನ ಅಭಿಪ್ರಾಯಗಳೆರಡನ್ನು ಚೆನ್ನಾಗಿ ತಿಳಿದುಕೊಂಡಿರುವೆನು. ನಿನ್ನ ಬುದ್ಧಿಯು ಧರ್ಮದಲ್ಲಿಯೇ ಪ್ರವರ್ತಿಸುತ್ತಿರುವುದು, ಅವರ ಬುದ್ಧಿಯಾದರೂ ವೈರವನ್ನೇ ಹಿಡಿದಿರುವುದು. ಯುದ್ಧವಿಲ್ಲದೆ ನಿನಗೆ ಎಷ್ಟು ಬಂದರೂ ಅದನ್ನೇ ನೀನು ಮೇಲೆಂದು ಭಾವಿಸುವೆ. ಆದರೆ ಆಶ್ರಮ ಧರ್ಮವನ್ನು ತಿಳಿದವರೇನು ಕ್ಷತ್ರಿಯನಿಗೆ ಇಂತಹ ನೈಷ್ಠಿಕ ಕರ್ಮವನ್ನು ಒಪ್ಪಿಕೊಳ್ಳುವುದಿಲ್ಲ. ನೀನು ಹೇಳುವಂತೆ ಇತರರಿಂದ ತನಗೆ ಬಂದಷ್ಟೇ ಸಾಕೆಂಬ ಭಿಕ್ಷಾವೃತ್ತಿಯನ್ನು ಕ್ಷತ್ರಿಯನು ಅವಲಂಬಿಸಬಾರದು. ಕ್ಷತ್ರಿಯನು ಯುದ್ಧದಲ್ಲಿ ಶತ್ರುಗಳನ್ನು ಜಯಿಸಬೇಕು, ಇಲ್ಲವೇ ತಾನಾದರೂ ಸಾಯಬೇಕು. ಕ್ಷತ್ರಿಯ ಜಾತಿಗೆ ಬ್ರಹ್ಮನಿಂದ ವಿಧಿಸಲ್ಪಟ್ಟ ಸನಾತನ ಧರ್ಮವೇ ಇದು. 5 ಗ್ರಾಮಗಳನ್ನಾದರೂ ಕೌರವರು ಬಿಟ್ಟುಕೊಟ್ಟರೆ ಅದೇ ಸಾಕೆಂಬ ಈ ದೈನ್ಯ ವೃತ್ತಿಯು ನಿನಗೆ ಯೋಗ್ಯವಲ್ಲ. ಇಂತಹ ಕಾರ್ಪಣ್ಯವನ್ನು ಹಿಡಿದು ಜೀವನ ಮಾಡುವುದು ಕ್ಷತ್ರಿಯ ಜಾತಿಗೆ ಯೋಗ್ಯವಲ್ಲ. ಆದುದರಿಂದ ಓ ಮಹಾಬಾಹು, ಈಗ ನೀನು ನಿನ್ನ ಪರಾಕ್ರಮವನ್ನು ತೋರಿಸುವುದಕ್ಕೆ ಪ್ರಯತ್ನಿಸು, ಶತ್ರುಗಳನ್ನು ವಧಿಸು. ನಿನ್ನ ವೈರಿಗಳು ಅತ್ಯಾಶೆಯುಳ್ಳವರು. ಅವರೆಲ್ಲರೂ ಒಗ್ಗಟ್ಟಾಗಿ ಬಹುಕಾಲದಿಂದ ಅನೇಕ ರಾಜರೊಡನೆ ಸ್ನೇಹವನ್ನು ಬೆಳೆಸಿ ತಮ್ಮ ಬಲವನ್ನು ವೃದ್ಧಿಪಡಿಸಿಕೊಂಡಿರುವರು. ಅಂಥವರು ರಾಜ್ಯ ಭ್ರಷ್ಟನಾದ ನಿನ್ನೊಡನೆ ಸಮಾನವಾಗಿ ಕಲೆತು ಸಂಧಿಯನ್ನು ಮಾಡಿಕೊಳ್ಳಲು ಹೇಗೂ ಇಷ್ಟಪಡಲಾರರು. ಅವರಿಗೆ ಭೀಷ್ಮ, ದ್ರೋಣ, ಕೃಪಾದಿಗಳ ಸಹಾಯದಿಂದ ತಮಗೆ ಯಾರೂ ಬಲದಲ್ಲಿ ಸಮಾನರಿಲ್ಲವೆಂಬ ಗರ್ವವಿದೆ. ರಾಜ, ನೀನು ಎಷ್ಟೆಷ್ಟು ಮೃದುತ್ವದಿಂದ ಅವರನ್ನು ಅನುಸರಿಸಿಕೊಂಡು ಹೋಗುವೆಯೋ ಅಷ್ಟಷ್ಟು ಹೆಮ್ಮೆಯಿಂದ ಅವರು ನಿಮ್ಮನ್ನು ಅಡಗಿಸಿ ರಾಜ್ಯವನ್ನೆಲ್ಲ ಅಪಹರಿಸುವರು. ಆ ಧೃತರಾಷ್ಟ್ರ ಪುತ್ರರಲ್ಲಿ ದಯೆಯಿಂದಲಾಗಲಿ, ದೈನ್ಯದಿಂದಲಾಗಲಿ, ಧರ್ಮ ಅರ್ಥಗಳ ಅನುಸರಣದಿಂದಾಗಲಿ ನಿಮ್ಮ ಸಂಧಿ ಪ್ರಯತ್ನವು ಕೈಗೂಡುವ ಹಾಗಿಲ್ಲ. ಆ ಧೃತರಾಷ್ಟ್ರ ಪುತ್ರನಿಗೆ ಸ್ವಲ್ಪವಾದರೂ ಕನಿಕರವೆಂಬುದೇ ಇಲ್ಲ. ಅವನು ಹಿಂದೆ ನಿಮ್ಮಲ್ಲಿ ಎಷ್ಟೋ ಅಪರಾಧಗಳನ್ನು ನಡೆಸಿ ನಿಮ್ಮನ್ನು ಕಷ್ಟಕ್ಕೆ ಗುರಿ ಮಾಡಿಯೂ ಆಮೇಲೆ ನಿನಗಾಗಿ ಸ್ವಲ್ಪ ಮಾತ್ರವೂ ಪಶ್ಚಾತ್ತಾಪಗೊಂಡವನಲ್ಲ. ಅವನು ಮುಂದೆಯೂ ಶಾಂತಿಗೆ ಬರಲಾರನು ಎಂಬುದಕ್ಕೆ ಇದೊಂದೇ ನಿದರ್ಶನವೂ ಸಾಕು.
ನಿಮ್ಮ ಉಭಯ ಪಕ್ಷಕ್ಕೂ ತಾತನೆನಿಸಿದ ಭೀಷ್ಮನು, ಗುರುವಾದ ದ್ರೋಣನು, ಮಹಾತ್ಮನಾದ ವಿದುರನು, ಸಾಧುಗಳಾದ ಅನೇಕ ಬ್ರಾಹ್ಮಣರು, ರಾಜನಾದ ಧೃತರಾಷ್ಟ್ರನು, ಅನೇಕ ಪುರಜನರು, ಕೌರವ ಪ್ರಧಾನರು ಇವರೆಲ್ಲರೂ ಸಭೆಯಲ್ಲಿ ನೆರೆದು ಕಣ್ಣಿದಿರಾಗಿ ನೋಡುತ್ತಿರುವಾಗಲೇ ಧರ್ಮಶೀಲನು, ಮೃದು ಸ್ವಭಾವವುಳ್ಳವನು, ದಾನಿಯು ಕ್ಷಮಾವಂತನೂ ಆದ ನಿನ್ನನ್ನು ಮೋಸದಿಂದ ಜೂಜಾಟದಲ್ಲಿ ವಂಚಿಸಿದನಲ್ಲವೇ? ಘಾತುಕನಾದ ಆ ದುರ್ಯೋಧನನು ತಾನು ಮಾಡಿದ ಈ ಅಕೃತ್ಯಕ್ಕಾಗಿ ಸ್ವಲ್ಪವಾದರೂ ನಾಚಿದನೇನು? ಓ ರಾಜ, ಅಂತಹ ಕೆಟ್ಟ ನಡತೆಯುಳ್ಳ ಅವನಲ್ಲಿ ನೀನು ಕನಿಕರವನ್ನು ತೋರಿಸಲೇಬಾರದು. ಆ ಕೌರವರು ಲೋಕಕ್ಕೆ ವಧಾರ್ಹರು. ಇನ್ನು ಅವನಿಂದ ಸಾಕ್ಷಾತ್ತಾಗಿ ಬೇರೆ ಕಷ್ಟಗಳಿಗೆ ಗುರಿ ಮಾಡಲ್ಪಟ್ಟ ನಿನಗೆ ಹೇಳಬೇಕಾದುದೇನು? ಅವನು ನಿನ್ನನ್ನು, ನಿನ್ನ ತಮ್ಮಂದಿರನ್ನು ಆಡಬಾರದ ಮಾತುಗಳಿಂದ ಬಾಯಿಗೆ ಬಂದ ಹಾಗೆ ನಿಂದಿಸಿದನು. ಅವನ ತಮ್ಮಂದಿರು ನಿನ್ನನ್ನು ನಿಂದಿಸಿದಾಗ ಎಷ್ಟೋ ಸಂತೋಷದಿಂದ ಅವರನ್ನು ಶ್ಲಾಘಿಸಿದನು. ಆಗ ಅವನು ಹೇಳಿದ ಮಾತುಗಳು ನಿನಗೆ ಈಗಾಗಲೇ ಮರೆತು ಹೋದವೇನು? ಈ ಭೂಮಿಯಲ್ಲಿ ಪಾಂಡವರಿಗೆ ಸ್ವಂತವಾದುದು ಲವ ಮಾತ್ರವೂ ಇಲ್ಲ. ಇನ್ನು ಮೇಲೆ ಅವರ ಹೆಸರು ಕುಲವೂ ಕೂಡ ಉಳಿಯಲಾರವು. ಇನ್ನು ಸ್ವಲ್ಪ ಕಾಲದಲ್ಲಿಯೇ ಪೂರ್ಣ ಪರಾಭವವು ನಿಶ್ಚಯವೇ. ಅವರ ಶೌರ್ಯಾದಿ ಸಮಸ್ತ ಗುಣಗಳು ನನ್ನ ಮುಂದೆ ಎಲ್ಲಿಯೂ ಅಡಗಿ ಹೋಗಿವೆ. ಪಂಚ ಪಾಂಡವರಿಗೆ ಇನ್ನು ಪಂಚತ್ವವೇ ಅಂದರೆ ಮರಣವೇ ನಿಶ್ಚಯವು. ಅವರಿಗೆ ಮರಣವಲ್ಲದೆ ಇನ್ನು ಬೇರೆ ಗತಿಯಿಲ್ಲ ಎಂದು ಹೇಳಲಿಲ್ಲವೇ? ಪಾಪಿಯಾದ ದುಶ್ಯಾಸನನು ದ್ಯೂತ ಸಭೆಯಲ್ಲಿ ದ್ರೌಪದಿಯ ತುರುಬಿಗೆ ಕೈಯಕ್ಕೆ ಆ ರಾಜರ ಮುಂದೆ ಎಳೆದು ತಂದನಲ್ಲವೇ? 5 ಮಂದಿ ಪತಿಗಳಿದ್ದರು ಆಗ ದಿಕ್ಕಿಲ್ಲದವಳಂತೆ ರೋಧಿಸುತ್ತಿದ್ದ ಆಕೆಯನ್ನು ಎಳೆದು ತಂದು ಭೀಷ್ಮ ದ್ರೋಣರ ಮುಂದೆಯೇ ಅವಳನ್ನು ಬಾರಿ ಬಾರಿಗೂ ಇದು ಹಸು ಹಸು ಎಂದು ಕರೆದನಲ್ಲವೇ? ಆಗ ನಿನ್ನ ತಮ್ಮಂದಿರೆಲ್ಲರಿಗೂ ದುಸ್ಸಹವಾದ ಕೋಪವುಂಟಾದರೂ ನೀನಲ್ಲವೇ ಅವರನ್ನು ತಡೆದವನು? ನಿನ್ನ ತಮ್ಮಂದಿರು ಭಯಂಕರ ಪರಾಕ್ರಮವುಳ್ಳವರಾದರು ನಿನ್ನ ಮಾತನ್ನು ಮೀರಲಾರದೆ ಧರ್ಮಪಾಶಕ್ಕೆ ಕಟ್ಟುಬಿದ್ದು ಏನು ಪ್ರತಿಕ್ರಿಯೆಯನ್ನು ಮಾಡದೆ ಸುಮ್ಮನಿದ್ದರು. ಓ ಧರ್ಮಪುತ್ರ, ನೀನು ಅಲ್ಲಿಂದ ಕಾಡಿಗೆ ಹೊರಟು ಹೋದ ಮೇಲೆಯೂ ಕೂಡ ದುರ್ಯೋಧನನು ಸ್ವಲ್ಪವಾದರೂ ಪಶ್ಚಾತ್ತಾಪವಿಲ್ಲದೆ ಎಷ್ಟೋ ಕ್ರೂರ ವಾಕ್ಯಗಳನ್ನಾಡುತ್ತಾ ತನ್ನ ಜ್ಞಾತಿಗಳ ನಡುವೆ ಆತ್ಮ ಪ್ರಶಂಸೆಯನ್ನು ಮಾಡಿಕೊಳ್ಳುತ್ತಿದ್ದನು. ಆಗ ದುರ್ಯೋಧನನಿಂದ ಕರೆಸಲ್ಪಟ್ಟು ಆ ಸಭೆಯಲ್ಲಿ ಬಂದು ನೆರೆದಿದ್ದ ರಾಜರೆಲ್ಲರೂ ನಿರಪರಾಧಿಯಾದ ನಿನಗೆ ಆ ಸ್ಥಿತಿಯುಂಟಾದುದನ್ನು ನೋಡಿ ಕಣ್ಣೀರು ಬಿಟ್ಟು ಅಳುತ್ತಾ ಕುಳಿತಿದ್ದರು. ಅಲ್ಲಿದ್ದ ರಾಜರಾಗಲಿ ಬ್ರಾಹ್ಮಣರಾಗಲಿ ಎಲ್ಲರೂ ಆ ದುರ್ಯೋಧನನನ್ನು ನಿಂದಿಸುತ್ತಿದ್ದರೆ ಹೊರತು ಅವನ ಕಾರ್ಯವನ್ನು ಯಾರೂ ಅನುಮೋದಿಸಲಿಲ್ಲ. ಧರ್ಮರಾಜ, ಸತ್ಕುಲದಲ್ಲಿ ಹುಟ್ಟಿದವನಿಗೆ ನಿಂದೆ ಎಂಬುದು ಕೇವಲ ವಧವೇ ಹೊರತು ಬೇರೆಯಲ್ಲ. ನಿಂದೆಗಿಂತಲೂ ವಧವೇ ಮೇಲೆಂದು ಹೇಳಬಹುದು. ಹೀಗೆ ದುರ್ಯೋಧನನು ಎಲ್ಲ ಜನರ ನಿಂದೆಗೊಳಗಾಗಿ ಹತಪ್ರಾಯನಾಗಿದ್ದರು ಅವನೇನೋ ನಿರ್ಲಜ್ಜನಾಗಿಯೇ ಇದ್ದನು. ಓ ರಾಜ, ಇಂತಹ ಕೆಟ್ಟ ನಡತೆಯುಳ್ಳವರನ್ನು ಕೊಲ್ಲುವುದೇನೂ ಕಷ್ಟವಲ್ಲ. ಹತಪ್ರಾಯರಾದ ಅಂಥವರನ್ನು ಕೊಲ್ಲುವುದು ಬಹಳ ಸುಲಭವು. ಬುಡವನ್ನು ಕತ್ತರಿಸಿದ ಒಂದು ಮರವನ್ನು ಒಂದು ಮಣ್ಣಿನ ಕಟ್ಟೆಯ ಮೇಲೆ ಬಲಾತ್ಕಾರದಿಂದ ನಿಲ್ಲಿಸಿಟ್ಟರೆ ಅದು ಹೇಗೆ ತಾನಾಗಿಯೇ ಒಣಗಿ ಸತ್ತು ಹೋಗುವುದು? ಅದರಂತೆ ಅಂತಹ ನೀಚರ ವಧಕ್ಕೆ ಹೆಚ್ಚು ಪ್ರಯತ್ನವೇ ಬೇಕಾಗಿಲ್ಲ. ಇಂತಹ ದುರ್ಬುದ್ಧಿಯುಳ್ಳ ನೀಚನು ಸರ್ಪದಂತೆ ಸಮಸ್ತ ಲೋಕಕ್ಕೂ ವಧಾರ್ಹನು. ಆದುದರಿಂದ ಓ ರಾಜೇಂದ್ರ, ನೀನು ಅವರನ್ನು ಕೊಲ್ಲುವ ಪ್ರಯತ್ನವನ್ನೇ ಮಾಡು. ನೀನು ಇದರಲ್ಲಿ ಸ್ವಲ್ಪವೂ ಸಂದೇಹಿಸಬೇಡ. ಧೃತರಾಷ್ಟ್ರನಲ್ಲಿಯೂ ಭೀಷ್ಮನಲ್ಲಿಯೂ ತಂದೆಯೆಂದು ತಾತನೆಂದು ಪೂಜ್ಯತೆಯನ್ನು ತೋರಿಸುವುದೇನೋ ನಿನ್ನಂತಹವನಿಗೆ ಉಚಿತವೇ. ನನಗೂ ಅದು ಸಮ್ಮತವು. ಅದಕ್ಕಾಗಿಯೇ ಈಗ ನಾನು ಆ ದುರ್ಯೋಧನನಲ್ಲಿಗೆ ಹೋಗುವೆನು. ಅವನ ವಿಷಯದಲ್ಲಿ ಈಗಲೂ ಕೆಲವರಿಗೆ ಅವನು ಸಾಧುವೋ ಅಸಾಧುವೋ ಎಂಬ ಸಂದೇಹವಿರಬಹುದು. ಆ ಸಂದೇಹವನ್ನು ಈಗ ನಾನು ಸಂಪೂರ್ಣವಾಗಿ ನೀಗಿಸಿ ಬರುವೆನು. ಇನ್ನು ಆ ದುರ್ಯೋಧನನ ಕ್ರೌರ್ಯವನ್ನು ತಿಳಿಯದೆ ಅವನ ಸಾಧುತ್ವದಲ್ಲಿ ಅಲ್ಪ ಸ್ವಲ್ಪವಾದರೂ ನಂಬಿಕೆಯುಳ್ಳವರಿಗೆ ಈಗ ನಾನು ಆ ಸ್ವಲ್ಪ ಸಂದೇಹವನ್ನು ನೀಗಿಸುವೆನು. ಓ ರಾಜ, ನಾನು ಅಲ್ಲಿಗೆ ಹೋಗಿ ಎಲ್ಲ ರಾಜರ ಮುಂದೆ ನಿನ್ನಲ್ಲಿರುವ ಅಸಾಧಾರಣ ಗುಣಗಳನ್ನು, ಆ ದುರ್ಯೋಧನನ ದೋಷಗಳನ್ನು ಸ್ಪಷ್ಟವಾಗಿ ತೋರಿಸಿ ಬರುವೆನು. ಧರ್ಮ ಅರ್ಥಯುಕ್ತವಾದ ನನ್ನ ಮಾತುಗಳನ್ನು ಕೇಳಿದ ಮೇಲೆಯಾದರೂ ಅಲ್ಲಿರುವ ಸಮಸ್ತ ರಾಜರಿಗೂ ನಿನ್ನ ಧರ್ಮಬುದ್ಧಿಯು ಸತ್ಯಸಂಧತೆಯು ಚೆನ್ನಾಗಿ ತಿಳಿಯಲಿ. ಆ ದುರ್ಯೋಧನನು ಎಂತಹ ಕ್ರೂರನೆಂಬುದು, ಅವನು ರಾಜ್ಯ ಲೋಭದಿಂದ ಎಂತಹ ಅಕಾರ್ಯದಲ್ಲಿ ಪ್ರವರ್ತಿಸಿದನೆಂಬುದು ಎಲ್ಲರಿಗೂ ಆಗ ಚೆನ್ನಾಗಿ ಸ್ಪಷ್ಟಪಡುವುದು. ನಾನು ಅಲ್ಲಿಗೆ ಹೋದರೆ ಅಲ್ಲಿನ ಪುರವಾಸಿಗಳಲ್ಲಿ ಮತ್ತು ನಗರವಾಸಿಗಳಲ್ಲಿ ಸ್ತ್ರೀ ಬಾಲ ವೃದ್ಧರು ಮೊದಲುಗೊಂಡು ಎಲ್ಲ ವರ್ಣದವರಿಗೂ ತಿಳಿಯುವಂತೆ ಆ ದುರ್ಯೋಧನನ ಕ್ರೌರ್ಯವನ್ನು ಹೊರಪಡಿಸುವೆನು. ಓ ಧರ್ಮರಾಜ, ಈಗಲೂ ನೀನು ಶಾಂತಿಯನ್ನೇ ಬಯಸಿ ಆ ದುರ್ಯೋಧನನಿಗೆ ಹೇಳಿ ಕಳುಹಿಸುತ್ತಿರುವೆ. ಆದುದರಿಂದ ನಿನ್ನನ್ನು ಯಾರೂ ದೋಷಿ ಎಂದು ಹೇಳಲಾರರು. ಸಮಸ್ತ ರಾಜರು ಆ ಧೃತರಾಷ್ಟ್ರನನ್ನು ಕುರುಗಳನ್ನು ನಿಂದಿಸುವರು. ಹೀಗೆ ನಿನ್ನ ವೈರಿಗಳಾದ ಆ ಕೌರವರನ್ನು ಸಮಸ್ತ ಜನವು ನಿಂದಿಸಿ ನಿರಾಕರಿಸಿಬಿಟ್ಟರೆ ಆಗ ಅವನು ಕೇವಲ ಮೃತಪ್ರಾಯನೇ. ಆಗ ಅವನನ್ನು ಕೊಲ್ಲುವುದಕ್ಕೆ ನಮ್ಮ ಪ್ರಯತ್ನವೇನು ಅಷ್ಟಾಗಿ ಉಳಿಯುವುದೇ ಇಲ್ಲ.
ಈಗ ನಾನು ಆ ಕೌರವರ ಬಳಿಗೆ ಹೋಗಿ ನಿನ್ನ ಕೋರಿಕೆಗೆ ಲೋಪವಿಲ್ಲದಂತೆ ಶಾಂತಿಯನ್ನು ಉಂಟು ಮಾಡುವುದಕ್ಕೆ ಪ್ರಯತ್ನಿಸುವೆನು. ಅವರ ಕಾರ್ಯ ಪ್ರಯತ್ನವೇನೆಂಬುದನ್ನು ಕಂಡುಕೊಳ್ಳುವೆನು. ಅವರ ಯುದ್ಧ ಪ್ರಯತ್ನವೇನಾದರೂ ಇದ್ದರೆ ಅದನ್ನು ತಿಳಿದುಕೊಂಡು ಶೀಘ್ರದಲ್ಲಿಯೇ ಬಂದು ಬಿಡುವೆನು. ಆಮೇಲೆ ನಿನ್ನ ಜಯಕ್ಕಾಗಿ ಪ್ರಯತ್ನಿಸುವೆನು. ಓ ಭರತ ಕುಲೋತ್ತಮ, ಕೌರವರೊಡನೆ ನಿನಗೆ ಯುದ್ಧವೇ ನಿಶ್ಚಯವೆಂದು ನನ್ನ ಮನಸ್ಸಿಗೆ ತೋರಿದೆ. ಅದನ್ನು ಸೂಚಿಸತಕ್ಕ ದುರ್ನಿಮಿತ್ತಗಳು ಆಗಲೇ ನನಗೆ ಕಾಣುತ್ತಿವೆ. ಮೃಗ ಪಕ್ಷಿಗಳೆಲ್ಲವೂ ಭಯಂಕರವಾದ ಧ್ವನಿಯಿಂದ ಕೂಗುತ್ತಿವೆ. ಸಂಧ್ಯಾ ಕಾಲಗಳಲ್ಲಿ ಆನೆಗಳು ಕುದುರೆಗಳು ಭಯಂಕರ ಸ್ವರೂಪದಿಂದ ಕಾಣುತ್ತಿವೆ. ಅಗ್ನಿಯು ಭಯಂಕರವಾದ ವಿವಿಧ ವರ್ಣಗಳಿಂದ ಉರಿಯುತ್ತಿದೆ. ಅವೆಲ್ಲವೂ ಮನುಷ್ಯ ಲೋಕಕ್ಕೆ ಕ್ಷಯವನ್ನು ಸೂಚಿಸತಕ್ಕ ದುರ್ನಿಮಿತ್ತಗಳು. ಲೋಕಕ್ಷಯಕ್ಕಾಗಿ ಯಮನು ಕೈಕಟ್ಟಿ ನಿಲ್ಲದಿದ್ದರೆ ಇಂತಹ ವಿಪರೀತಗಳೇನೂ ಕಾಣಿಸಲಾರವು. ಆದುದರಿಂದ ಓ ಮಹಾರಾಜ, ಇನ್ನು ನೀನು ಯುದ್ಧ ಸನ್ನಾಹಗಳಿಂದ ಸಿದ್ಧನಾಗಿರು. ನಿನ್ನ ಶಸ್ತ್ರಗಳನ್ನು, ಯಂತ್ರಗಳನ್ನು, ಯುದ್ಧ ಕವಚಗಳನ್ನು, ರಥಗಳನ್ನು, ಆನೆ ಕುದುರೆಗಳನ್ನು ಸಿದ್ಧಪಡಿಸು. ನಿನ್ನ ಕಡೆಯ ಸಮಸ್ತ ಯೋಧರು ಯುದ್ಧದಲ್ಲಿ ಕೃತ ನಿಶ್ಚಯರಾಗಿ ತಮ್ಮ ತಮ್ಮ ಆನೆಗಳನ್ನು, ಕುದುರೆಗಳನ್ನು, ರಥಗಳನ್ನು ಸಿದ್ಧಪಡಿಸಿಕೊಳ್ಳಲಿ. ಮುಂದೆ ಯುದ್ಧಕ್ಕಾಗಿ ಯಾವ ಯಾವುದು ಬೇಕೋ ಅದೆಲ್ಲವನ್ನು ಸಂಪೂರ್ಣವಾಗಿ ಸಿದ್ಧಪಡಿಸಿಡು. ಓ ರಾಜೇಂದ್ರ, ಆ ದುರ್ಯೋಧನನು ಬದುಕಿರುವವರೆಗೆ ಅವನು ಜೂಜಾಟದಲ್ಲಿ ನಿನ್ನನ್ನು ವಂಚಿಸಿ ಕಿತ್ತುಕೊಂಡ ರಾಜ್ಯದಲ್ಲಿ ಲವ ಮಾತ್ರವನ್ನಾದರೂ ನಿನಗೆ ಹಿಂತಿರುಗಿ ಕೊಡಲಾರನು. ಇದು ನಿಶ್ಚಯವೆಂದು ತಿಳಿ ಎಂದನು. ಇದು 72ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.